ನಿಮ್ಮೆಲ್ರಿಗೂ ಶುಭ ಸುದ್ದಿ. ಗೃಹಲಕ್ಷ್ಮಿ ಇಪ್ಪತ್ತೊಂದನೇ ಕಂತು ಆರು ಸಾವಿರ, ಮೂರು ಸಾವಿರ ಪ್ಲಸ್ ಮೂರು ಸಾವಿರ ಜಮೆ ಆಯಿತು ಸ್ನೇಹಿತರೆ. ಇಂದು ಬೆಳಿಗ್ಗೆ ಇಂದು ಬೆಳಿಗ್ಗೆ ಇವತ್ತು ಏನು ಒಂಬತ್ತನೇ ತಾರೀಕು ಆ್ಯಂಡ್ ಹತ್ತನೇ ತಾರೀಕು ಆ್ಯಂಡ್ ಹತ್ತನೇ ತಾರೀಕು ನಾನು ಹೇಳ್ತಾ ಇದ್ದೀನಿ. ಒಂಬತ್ತನೇ ತಾರೀಕಿನಂದು ಇಲ್ಲಿ ಜಮೆ ಆಗಿರುವಂಥದ್ದು ಹತ್ತನೇ ತಾರೀಕಿಗೆ ಡೆಫಿನೆಟಾಗಿ ಬರುತ್ತೆ. ಇಲ್ಲಿ ಒಂಬತ್ತನೇ ತಾರೀಕಿಗೆ ಜಮೆ ಆಗಿರುವಂಥದ್ದು ಇಲ್ಲಿ ಗೃಹಲಕ್ಷ್ಮಿ ಇಪ್ಪತ್ತೊಂದನೇ ಕಂತು ಎಲ್ಲರಿಗೂ ಆರು ಸಾವಿರ ರೂಪಾಯಿ, ಒಂದೆರಡು ರೂಪಾಯಿ ಎಲ್ಲ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ, ಆರು ಸಾವಿರ ಮೂರನ್ನ ಮೂರು ಮೂರು ಕಂತುಗಳು ಜಮೆ ಆಗಿರುವಂಥದ್ದು. ಮೂರು ಕಂತು, ಒಂದಲ್ಲ ಎರಡಲ್ಲ, ಮೂರು ಕಂತುಗಳು ಜಮೆ ಆಗಿರುವಂಥದ್ದು ಖುಷಿ ಪಡುವಂಥ ವಿಚಾರ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ, ಮೂರು ಕಂತು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಇದು ನಿಮಗೆ ತುಂಬ ಅಂದರೆ ತುಂಬ ಜನರಿಗೆ ಹಣ ಬರ್ತಾ ಇರೋದಿಲ್ಲ, ಹಣ ಜಮೆ ಆಗಿರೋದಿಲ್ಲ. ಅಂದರೆ ನಿಮಗೆ ಅಲ್ಲಿ ಆಶ್ರಯ್ ಅಪ್ಡೇಟ್ಸ್ ಕನ್ನಡದಿಂದ ಎಕ್ಸ್ಕ್ಲೂಸಿವ್ ಆಗಿರುವಂಥ ಮಾಹಿತಿ ಬರ್ತಾ ಇರುವಂಥದ್ದು. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿಮ್ಗೆ ಹಣ ಜಮೆ ಆಗಿರೋದಿಲ್ಲ, ನಿಮ್ಗೆ ಹಣ ಬಂದಿರೋದಿಲ್ಲ. ನಮ್ಮ ಹಣ ಬಂದಿಲ್ಲ ಸರ್, ನಮ್ಗೆ ಒಂದು ರೂಪಾಯಿ ಬಂದಿಲ್ಲ ಸರ್, ನಮ್ಗೆ ಏನು ಬಂದಿಲ್ಲ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯಿಂದ ಆಗಲಿ ಯಾವ ಯೋಜನೆಯಿಂದ ಒಂದು ರೂಪಾಯಿ ಬಂದಿಲ್ಲ ಸರ್ ಇಲ್ಲಿ ಅಂತ ಒಂದಿಷ್ಟು ಜನ ಕಂಪ್ಲೀಟಾಗಿ ಇಲ್ಲಿ ಹೇಳ್ತಾ ಇರುವಂಥದ್ದು. ಯಾಕೆ ಆ ಒಂದು ಪ್ರಾಬ್ಲಮ್ ಆಗ್ತಿರೋದಾದ್ರೂ ಯಾಕೆ, ಇದು ಮ್ಯಾಟ್ರ್. ಇಲ್ಲಿ ಇಲ್ಲಿ ಸಿಂಪಲ್ ಆಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಿಮ್ಮೊಂದು gruhalakshmi yojane ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ಮೇಯ್ನ್ ಕಾರಣ ನಿಮ್ಮ ಒಂದು ಆಲ್ಮೋಸ್ಟ್ ಹೇಳ್ಬೇಕಂತಂದ್ರೆ ನಿಮ್ಮ ಒಂದು ನಿರ್ಲಕ್ಷ್ಯ, ನಿರ್ಲಕ್ಷ್ಯವೇ ಕಾರಣ ಮೇಯ್ನಾಗಿ. ಈಗ ನಿಮ್ಮನ್ನು ನಾನು ಏನು ದೂರ್ತಾ ಇದ್ದೀನಿ ಅಂತಲ್ಲ, ಇವಾಗ ದೂರು ನಿಮ್ಮ ಮೇಲೆ ಹಾಕ್ತಾ ಇದ್ದೀನಿ ಅಂತಲ್ಲ, ಅಂದರೆ ನೀವು ಮಾಡಿದ್ದು ಸರಿ ಇಲ್ಲ ಅಂತಲ್ಲ, ಆದರೆ ನೀವು ಮಾಡಿದ್ದು ಕರೆಕ್ಟಾಗಿದೆ, ಆದರೆ ಅಲ್ಲಿ ಕೆಲವೊಂದು ಮಿಸ್ಟೇಕ್ ಮಾಡ್ತಾ ಇದ್ದೀರಾ. ಮಿಸ್ಟೇಕ್ ಅಂತಂದರೆ ಸಿಂಪಲ್, ಇಲ್ಲಿ ಇಲ್ಲಿಗೆ ನಾನು ನಿಮ್ಮನ್ನು ದೂರ್ತಾ ಇಲ್ಲ, ಫಸ್ಟ್ ಆಫ್ ಆಲ್ ನಾನು ಹೇಳ್ತಾ ಇದ್ದೀನಿ, ಜನರನ್ನ ಬ್ಲೇಮ್ ಮಾಡ್ತಾ ಇಲ್ಲ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾರನ್ನು ನಾನು ಬ್ಲೇಮ್ ಮಾಡ್ತಾ ಇಲ್ಲ. ಆದರೆ ನೀವಿಲ್ಲಿ ಮಾಡ್ತಾ ಇರುವಂಥ ಒಂದಿಷ್ಟು ತಪ್ಪನ್ನು ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಸಿಂಪಲ್ ಆಗಿ ತಿಳಿಸ್ಕೊಡ್ತೀನಿ, ಕೊನೆವರೆಗೂ ನೋಡಿ. ಕೇವಲ ಐದರಿಂದ ಆರು ನಿಮಿಷ ವಿಡಿಯೋ ಇರುತ್ತೆ, ಕೊನೆವರೆಗೂ ನೋಡಿ ನೀವು, ಇಲ್ಲ ಅಂತಂದ್ರೆ ನಿಮ್ಗೆ ಅರ್ಥ ಆಗಲ್ಲ ಈ ವಿಡಿಯೋ. ಹಣ ಜಮೆ ಆಗ್ತಾ ಇಲ್ಲ, ಹಣ ಜಮೆ ಆಗ್ತಾ ಇಲ್ಲ. ಒಂದಿಷ್ಟು ನೈಂಟಿ ಪರ್ಸೆಂಟ್ ಜನ ಇಲ್ಲಿ ಕೇಳ್ತಾ ಇರುವಂಥದ್ದು ಹಣ ಜಮೆ ಆಗ್ತಾ ಇಲ್ಲ, ನನಗೆ ಹಣ ಬಂದೇ ಇಲ್ಲ ಸರ್, ನಮ್ಗೆ ಒಂದು ರೂಪಾಯಿ ಹಣ ಬಂದಿಲ್ಲ. ನಾನು ಮತ್ತೊಮ್ಮೆ ಹೇಳ್ತೀನಿ ಬೇಕಾದರೆ, ನಮ್ಗೆ ಒಂದು ರೂಪಾಯಿ ಹಣ ಬಂದಿಲ್ಲ ಸರ್ ಅಂತ ಇಲ್ಲಿ ಒಂದಿಷ್ಟು ಜನ ಕಮೆಂಟ್ ಮಾಡ್ತಾ ಇರುವಂಥದ್ದು. ಅದು ತಪ್ಪಲ್ಲ, ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಅದು ತಪ್ಪಲ್ಲ. ಯಾಕಪ್ಪ ಅಂತಂದರೆ ನೈಂಟಿ ಪರ್ಸೆಂಟ್ ಜನರಿಗೆ ಹಣ ಬಂದಿಲ್ಲ, ಸರ್ಕಾರ ಹಣವೇ ಹಾಕಿಲ್ಲ. ಇಲ್ಲಿ ಇಲ್ಲಿ ಸರ್ಕಾರ ಏನು ಮಾಡ್ತಾ ಇದೆ ನನಗೆ ಅರ್ಥ ಆಗ್ತಾ ಇಲ್ಲ. ಆದರೂ ಕೂಡ ಇಲ್ಲಿ ಅದು ಬಿಟ್ಬಿಡಿ, ಆದರೂ ಕೂಡ ಇಲ್ಲಿ ಏನು ಏನಿದು ಇಲ್ಲಿ ಆಲ್ಮೋಸ್ಟ್ ಒಂದು ಇಪ್ಪತ್ತನೇ ಕಂತಿನ ಹಣ ಕೆಲವರಿಗೆ ಹಾಕ್ತಾರೆ, ಕೆಲವರಿಗೆ ಹಾಕಿ ಎಷ್ಟು ದಿನದಿಂದ ನೋಡ್ತಾ ಇದ್ದಾರೆ ಕೆಲವರು, ನಮ್ಗೆ ಬಂದಿದೆಯೇನೋ ಬಂದಿದೆಯೇನೋ ಅಂತ ಜೋಶಲ್ಲಿ ಹೋಗ್ತಾರೆ, ಖುಷಿಯಿಂದ ಹೋಗ್ತಾರೆ. ಎ ಟಿ ಎಮ್ ಅಥವಾ ಎಲ್ಲಿಗೆ ಹೋಗ್ತಾರೆ, ಅಲ್ಲಿ ಬ್ಯಾಂಕ್ ಅಕೌಂಟಿಗೆ ಹೋಗ್ತಾರೆ, ಬ್ಯಾಂಕ್ ಅಕೌಂಟ್ ಹೋಗ್ಬಿಟ್ಟು ಹೋಗ್ಬಿಟ್ಟು ನೋಡಿ ಬೇಜಾರಾಗ್ಬಿಡ್ತಾರೆ. ಈ ರೀತಿ ತುಂಬ ಅಂದರೆ ತುಂಬ ಜನ ಇಲ್ಲಿ ನನಗೆ ಗೊತ್ತಿದೆ, ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಜನ ಇಲ್ಲಿ ಖುಷಿ ಆಗಿಲ್ಲ. ಯಾಕಪ್ಪ ಅಂತಂದರೆ ನೈಂಟಿ ಪರ್ಸೆಂಟ್ ಜನರಿಗೆ ಹಣ ಬಂದಿಲ್ಲ. ಹಾಗಾಗಿ ನನ್ನ ಒಂದು ವಿಡಿಯೋವನ್ನು ಬಂದುಬಿಟ್ಟು ನೋಡ್ತಾ ಇದ್ದೀರಾ ಅಂತ ನನಗೆ ಗೊತ್ತಿದೆ. ಯಾಕಪ್ಪ ಅಂತಂದರೆ ಇಲ್ಲಿ ಎಲ್ಲರನ್ನೂ ಕೂಡ ನಾವು ಅರ್ಥ ಮಾಡ್ಕೊಳ್ಳೇಬೇಕು. ಯಾಕಪ್ಪ ಅಂತಂದರೆ ಈಗ ಒಬ್ಬರನ್ನ ಅರ್ಥ ಮಾಡಿಕೊಂಡು ಇನ್ನೊಬ್ಬರನ್ನ ಅರ್ಥ ಮಾಡ್ಕೊಳ್ಳದೆ ಇರುವಂಥದ್ದಲ್ಲ, ಎಲ್ಲರನ್ನೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಹಾಗಾಗಿ ಅಲ್ಲಿ ಹೋಗ್ಬಿಟ್ಟು ನೋಡಿ ಎಲ್ಲ ಇದು ಇದು ಮಾಡ್ತಾ ಇದ್ದೀರಾ ಅಂದರೆ ಅಷ್ಟು ಖುಷಿಯಿಂದ ಹೋಗ್ತಾ ಇದ್ದೀರಾ ಆ್ಯಂಡ್ ನೋಡ್ತಾ ಇದ್ದೀರಾ.
ಈ ರೀತಿ ಆಗ್ತಾಯಿದೆ, ಆ ರೀತಿ ಆಗ್ತಾಯಿದೆ ಅಂತ. ಆದರೂ ಕೂಡ ಇಲ್ಲಿ ಹಣ ಜಮೆ ಆಗ್ತಾ ಇಲ್ಲ. ಭಾರಿ ಇಲ್ಲಿ ಒಂದು ಹೇಳಬೇಕಂತಂದರೆ ಏನು ಹೇಳುವಂಥದ್ದು, ತುಂಬ ಅಂದರೆ ತುಂಬ, ತುಂಬ ಅಂದರೆ ತುಂಬ, ತುಂಬ ಅಂದರೆ ತುಂಬ ಬೇಜಾರಾಗ್ತಾ ಇರುವಂಥದ್ದು. ಕೆಲವರಿಗೆ ಹಣ ಬರ್ತಾ ಇಲ್ಲ, ನಮ್ಗೆ ಒಂದು ರೂಪಾಯಿ ಹಣ ಜಮೆ ಆಗಿಲ್ಲ ಸರ್, ಸರ್ಕಾರ ಬೇರೆ ಎಲ್ಲರಿಗೆ ಹಾಕತ್ತೆ, ನಮ್ಮ ಪಕ್ಕದ ಮನೆಯವ್ರಿಗೆ ಹಾಕತ್ತೆ, ಆಚೆ ಮನೆಯವ್ರಿಗೆ ಹಾಕತ್ತೆ, ಈಚೆ ಮನೆಯವ್ರಿಗೆ ಹಾಕತ್ತೆ, ಇನ್ನೊಬ್ಬರಿಗೆ ಹಾಕತ್ತೆ, ಮತ್ತೊಬ್ಬರಿಗೆ ಹಾಕತ್ತೆ, ಅವ್ರಿಗೆ ಹಾಕತ್ತೆ, ಇವ್ರಿಗೆ ಹಾಕತ್ತೆ, ನಮಗೆ ಹಾಕೋದಿಲ್ಲ, ನಮಗೆ ಹಣ ಬಂದಿಲ್ಲ. ನಮಗೆ ಎಲ್ಲರಿಗೆ ಸರ್ಕಾರ ಹಾಕುವಾಗ ನಮಗೆ ಯಾಕೆ ಮೋಸ ಮಾಡುವಂಥದ್ದು, ನಮ್ಗೆ ಯಾಕೆ ಮೋಸ ಮಾಡುವಂಥದ್ದು ಸರ್ಕಾರ ಅಂತ ಒಂದಿಷ್ಟು ಜನ ಕ್ವಶನ್ ಮೇಲೆ ಕ್ವಶನ್ ಮೇಲೆ ಕ್ವಶನ್ ಕೇಳ್ತಾ ಇದ್ದೀರಾ. ಇಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡುವಂಥದ್ದು ಇಷ್ಟೇ, ನಾನು ನಿಮ್ಗೆ ಏನೂ ಹೇಳಲ್ಲ, ಸಿಂಪಲಾಗಿ ಹೇಳ್ತೇನೆ, ಕೇಳಿಸ್ಕೊಳ್ಳಿ. ನಿಮ್ಮ ಒಂದು ಹಣ ನಿಮಗೆ ಬಂದಿಲ್ಲ ಅಂತಂದರೆ ಅದು ನಿಮ್ಮ ಒಂದು ಪಡ್ಕೊಳ್ಳುವಂಥ ಜವಾಬ್ದಾರಿ ನಿಮ್ಮದು. ಇಲ್ಲಿ ನಾನು ಹೇಳಲಿಕ್ಕೆ ಸಾಧ್ಯ ಅಷ್ಟೇ, ಮತ್ತೇನು ಮಾಡಲಿಕ್ಕಾಗಲ್ಲ. ಯಾಕಪ್ಪ ಅಂತಂದರೆ ಇಲ್ಲಿ ಖಂಡಿತವಾಗ್ಲೂ ನೀವೇ ಹಣವನ್ನು ಪಡ್ಕೊಳ್ಬೇಕು ನಿಮ್ಮ ನಿಮ್ಮದು. ಅಂದರೆ ಆಲ್ಮೋಸ್ಟ್ ಇವಾಗ ನಿಮ್ಗೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಜನರಿಗೆ ಹಣ ಬಂದಿಲ್ಲ ಅಂತ ಇದ್ದರೆ ನೀವು ಅದನ್ನು ಕರೆಕ್ಟಾಗಿ ಸರಿ ಮಾಡ್ಕೊಳ್ಳೇಬೇಕಾಗ್ತದೆ. ನೀವು ಬಂದಿಲ್ಲ ಅಂತ ಇದ್ದರೆ ನೀವು ಟೆನ್ಷನ್ ಆಗುವಂಥ ವಿಚಾರ ಏನಿಲ್ಲ. ಹಣ ಬಂದಿಲ್ಲ ಅಂತಂದರೆ ಸಿಂಪಲ್ಲಾಗಿ ನೀವು ಒಂದು ಬಾರಿ ನೋಡಿ, ಹಾಂ ಹಣ ಬಂದಿಲ್ಲ, ಹಣ ಬಂದಿಲ್ಲ ಅಂತಂದ್ರೆ ನಾವು ಏನು ಮಾಡಬೇಕು ಏನು ಮಾಡಬೇಕು ಅದನ್ನು ಸಿಂಪಲ್ಲಾಗಿ ನೀವು ಚೆಕ್ ಮಾಡಿ ಆ್ಯಂಡ್ ಚೆಕ್ ಮಾಡಿಬಿಟ್ಟು ಏನಾಗತ್ತೆ ನೋಡಿ. ಆ್ಯಂಡ್ ಎಲ್ರಿಗೂ ಒಳ್ಳೇದಾಗಲಿ. ಸಿಂಪಲಾಗಿ ಎಲ್ಲರೂ ಕೂಡ ಚೆಕ್ ಮಾಡ್ಕೊಳ್ಳಿ, ಡೆಫಿನೆಟಾಗಿ ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಹಣ ಜಮೆ ಆಗಲಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ ಸ್ನೇಹಿತರೆ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ ಆ್ಯಂಡ್ ಶೇರ್ ಮಾಡ್ಕೊಳ್ಳಿ ಆ್ಯಂಡ್ ಎಲ್ರಿಗೂ ಒಳ್ಳೇದಾಗಲಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದಯವಿಟ್ಟು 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 ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ನೈಂಟಿ ಪರ್ಸೆಂಟ್ ಜನ ಪ್ರಾಬ್ಲಮ್ ಮಾಡ್ತಾ ಇರುವಂಥದ್ದೇ ಇಲ್ಲೇ. ನೀವು ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ. ನಮ್ಮೊಂದು main YouTube channels Ashray updates Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಸ್ಟ್ ಆಫ್ ಆಲ್. ಯಾಕಪ್ಪ ಅಂತಂದರೆ ನಿಮ್ಗೆ ಏನೇ ಅಪ್ಡೇಟ್ಗಳಿದ್ದರೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಲ್ಲ, ಏನೇ ಅಪ್ಡೇಟ್ ಇದ್ದರೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಅದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂಥ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ನೀವು ಕೆಲವರು ಕಂಪ್ಲೀಟಾಗಿ ಇದಾಗಿಬಿಟ್ಟಿದ್ದೀರ, ಏನೋ ಬ್ಲ್ಯಾಂಕ್ ಆಗಿಬಿಟ್ಟಿದ್ದೀರ, ಅಯ್ಯೋ ನಮ್ಗೆ ಹಣ ಬರುತ್ತೋ ಬರೋದಿಲ್ಲೋ, ಅಯ್ಯೋ ನಮ್ಗೆ ಹಣ ಬರುತ್ತೋ ಬರೋದಿಲ್ಲೋ, ನಮ್ಗೆ ಬರುತ್ತೋ ಬರೋದಿಲ್ಲೋ ಅಂತ ಫುಲ್ ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿದ್ದೀರ, ಬ್ಲ್ಯಾಂಕ್ ಆಗಿಬಿಟ್ಟಿದ್ದೀರ. ಅಂತಂದರೆ ಏನು ಇಲ್ಲಿ ಅರ್ಥನೇ ಆಗ್ತಾಯಿಲ್ಲ ನಿಮ್ಗೆ ಎಲ್ರಿಗೂ, ಕೆಲವರಿಗೆ ಕೂಡ. ಅದೇ ನನಗೆ ಗೊತ್ತಿದೆ, ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಬಯಸ್ತಾ ಸ್ನೇಹಿತರೆ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಬಾಯ್ ಅಂತ ಹೇಳ್ತಾ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಬಾಯ್ ಸ್ನೇಹಿತರೆ, ಎಲ್ರಿಗೂ ಸಿಗೋಣ.